ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ಬರ್ತಿರುವಂತ ವ್ಯಕ್ತಿ ಬಂದ್ಬಿಟ್ಟು ಒಬ್ರು ಆಟೋ ಚಾಲಕರಂತೆ. ಸೊ ಎಲ್ಲಿಂದ ಬರ್ತಾ ಇದ್ದಾರೆ, ಯಾಕೆ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಯಾಕೆ ಒಂದು ಆಶ್ರಮಕ್ಕೆ ಸೇರ್ತಿದ್ದಾರೆ ಅಂತ ಗೊತ್ತಿಲ್ಲ ನನಗೂ ಕೂಡ. ಬನ್ನಿ, ನಮಸ್ಕಾರ ಸರ್. ಬನ್ನಿ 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 ಬನ್ನಿ, ನಮಸ್ತೆ, ಬನ್ನಿ.
ನಮಸ್ಕಾರ ಸರ್,
ಇವರು KR ಪುರಮಿಂದ ಬರ್ತಾ ಇರೋದಲ್ಲ ನೀವು?
KR ಪುರಮಿಂದ ಬರ್ತಾ ಇರೋದು ಸರ್.
ಹೌದಾ? ಓಕೆ ಓಕೆ ಓಕೆ,
ಹಾಂ, ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನಾವು ಬರ್ತಾ ಇರೋದು ಸರ್.
ಹೌದಾ? ಹಾ ಹಾ, ಸ್ವಲ್ಪ ಜಾಗ ಬಿಡಿ. ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಕೃಷ್ಣಮೂರ್ತಿ ಅಂತೆ. ಸೊ ಇವ್ರು ಬಂದ್ಬಿಟ್ಟು KR Puram ಅಲ್ಲಿ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವ್ರು ಆಟೋ ಚಾಲಕರಾಗಿದ್ದಾರೆ ಅಂತ ಕೇಳ್ಪಟ್ಟೆ.
ಹೌದು ಸರ್.
ಸೊ ಇವ್ರನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದೀರಾ?
ಸಮಸ್ಯೆ ಏನಂತ ಹೇಳಿದ್ರೆ, ಇವರು ಮಕ್ಕಳು ಇದ್ರು, ಹೆಂಡ್ತಿನೂ ಇದ್ರು, ಇಬ್ಬರು ಮಕ್ಕಳು ಮತ್ತೆ ಹೆಂಡತಿ ಇದ್ರು.
ಹಾ
13 ವರ್ಷದಿಂದ ಹೆಂಡತಿ ಮತ್ತೆ ಮಕ್ಕಳು ಯಾರು ಕೂಡ ಇವರನ್ನ ನೋಡಕ್ ಬಂದಿಲ್ಲ. ಅವ್ರ ಪೊಲೀಸ್
ಹಾ ಸರ್, ಯಾವ ಊರು ನಿಮ್ದು? ಒಂದ್ ನಿಮಿಷ.
ನಾನು ಫುಲ್ ಬ್ಯಾಂಗ್ಳೂರು ಸರ್.
ಬ್ಯಾಂಗ್ಳೂರಾ?
ಹ್ಞೂ, ಶಿವಾಜಿನಗರ.
ಬ್ಯಾಂಗ್ಳೂರ್ ಹತ್ರ ಯಾವ ಊರು? ಶಿವಾಜಿನಗರ್. ಹೆಂಡತಿ ಮಕ್ಳಿದಾರ ನಿಮ್ಗೆ?
ಇವಾಗ 12 ವರ್ಷ ಆಯ್ತು ಸರ್ ನಮ್ಮನ್ನು ಬಿಟ್ಬಿಟ್ಟು. ಇವಾಗ ಎಲ್ಲಿದ್ದಾರೆ?
ನೀವು ಮುಸ್ಲಿಮ ಕ್ರಿಶ್ಚಿಯನ್ ಅಲ್ಲ ಸರ್, ಹಿಂದೂನಾ?
ಹಿಂದೂನೇ ಸರ್.
ಹಿಂದೂನಾ? ಓಕೆ, ಇರ್ಲಿ.
ಹಿಂದೂನೇ ಇದ್ದು ಆಮೇಲೆ ಕ್ರಿಶ್ಚಿಯನ್ಗೆ ಹೋಗಿ ಆಮೇಲೆ ಕೆಲವು ಗಲಾಟೆಗಳಾಯ್ತು, ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ
ಹಾ ಹಾ, ನೀವು ವೈಫ್ ಎಲ್ಲಿದ್ದಾರೆ ನಿಮ್ಮ?
ಇವಾಗ ಎಲ್ಲಿದ್ದಂತಿಲ್ಲ. ನಿಮ್ಮನ್ನೇ ಪೊಲೀಸರು ಕರೆದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ.
ಇದೆಯಾ ಫೋನ್ ನಂಬರ್ ಇದೆ?
ಅವ್ರದ್ದು ಫೋನ್ ನಂಬರ್ ಯಾವುದೋ ಫ್ರೆಂಡ್ ಕೊಟ್ಟರು.
ಹಾ,
ಸರಿ, ಅದನ್ನ ಮಾತಾಡಿದ್ರೆ ಅವರು ಏನು ಮಾತಾಡಲಿಲ್ಲ. ನಮ್ಮ ಪಾಲಿಗೆ ಅವ್ರು ಹೋಗ್ಬಿಟ್ರು ಅವರು.
ಮಕ್ಳಿದಾರ ನಿಮ್ಗೆ?
ಎರಡು ಮಕ್ಕಳು,
ಎರಡು ಮಕ್ಳು. ಗಂಡ ಹೆಣ್ಣ?
ಒಂದು ಗಂಡು ಒಂದು ಹೆಣ್ಣು.
ಎಷ್ಟು ವರ್ಷ ಆಯ್ತು ನೀವು ಅವ್ರನ್ನ ಬಿಟ್ಟು?
13 ವರ್ಷ ಆಯ್ತು.
13 ವರ್ಷ. ಏನ್ ಬಿಡೋದಕ್ಕೆ ಕಾರಣ?
ಏನಂದರೆ ನಮ್ಮಪ್ಪ ಸ್ವಲ್ಪ ಸ್ವಲ್ಪ ಒಂದು ಜಮೀನು ತೊಗೊಂಡಿದ್ರು ಸರ್.
ಹಾ,
ಅದರಲ್ಲಿ 3 ಭಾಗ 4 ಭಾಗ ಮಾಡ್ಬೇಕು ಜಗಳ ಮಾಡಿಬಿಟ್ರು.
ಹ್ಮ್
ಅದೇ ನಮ್ಮ ಏನಕ್ಕೆ ಇಷ್ಟು ಜಗಳ ಆದರೆ ನೀವೇ ಕಟ್ಕೊಳ್ಳಿ ಅಂತ ನಾವು ಆವಾಗ ಬಿಟ್ಬಿಟ್ಟಿದ್ದು ಜಾಗ ಅದನ್ನು.
ಹ್ಮ್ ಹ್ಮ್ ಈಗ ಈಗ ಸದ್ಯಕ್ಕೆ ಯಾರ ಮನೇಲಿ ಇದ್ದೀರಿ ನೀವು?
ಅವ್ರೇನು ಮಾಡಿದ್ರು, ಅವರು ಜಾಗ ಕಟ್ಕೊಂಡಿದ್ರು. ಇಲ್ಲಿ ಸಪ್ರೇಟಾಗಿದ್ದೀನಿ ಸರ್ ಇವಾಗ
ಎಷ್ಟು 13 ವರ್ಷದಿಂದ ಸಪ್ರೇಟ್ ಆಗಿದ್ದೀರಾ?
13 ವರ್ಷದಿಂದ.
ಹೆಂಡತಿ ಮಕ್ಕಳನ್ನ ಒಂದ್ಸತಿನೂ ನೋಡಿಲ್ವಾ ನೀವು?
ಇಲ್ಲ ಸರ್.
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಮತ್ತೆ
ಈಗ ಏನಾಗಿದೆ? ಆರಾಮಾಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ನೋಡೋದಕ್ಕೆ?
ಇಲ್ಲ, ಎರಡು ಕಣ್ಣು ಆಪ್ರೇಷನ್ ಮಾಡ್ದಲ್ಲ, ಆವಾಗ ನೈಟ್ ಸ್ವಲ್ಪ
ಹಾ, ಕಣ್ ಕಾಣೋದಿಲ್ಲ. ಏನ್ ಕೆಲಸ ಮಾಡ್ತಿದ್ರಿ?
ಅದೇ ಸರ್ ಆಟೋನೇ ಓಡಿಸ್ತೀನಿ.
ಆಟೋನೇ ಓಡಿಸ್ತಾ ಇದ್ರಿ. ಜೀವನಕ್ಕೆ ಆಟೋನೇ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ರಿ.
ಹ್ಞೂ, ಹೌದು ಸರ್, ಬಾಡಿಗೆ ಮನೆ.
ಬಾಡಿಗೆ ಮನೇಲಿದ್ರಾ? ಹ್ಮ್. ಈಗ ಏನಾಗ್ತಿದೆ ಸಮಸ್ಯೆ ನಿಮ್ಗೆ?
ಇವಾಗ ನೈಟ್ ಆದರೆ ಆ ಥರ ಆಗುತ್ತೆ.
ಹ್ಮ್
ಅದು ಬಿಸ್ನೆಸ್ ಬೇರೆ ಇಲ್ಲ ಬೇರೆ.
ಹ್ಮ್
ಇವಾಗ ಮನೆ ಬಾಡಿಗೆಲ್ಲ ಕಟ್ಟಬೇಕು, ಅದು ತುಂಬ ಟಾರ್ಚರ್ ಜಾಸ್ತಿ ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಸರಿ, ಅದಕ್ಕೆ ಏನೇನು ಮಾಡಬೇಕಂತ ತಿರುವಣ್ಣಾಮಲೆಗೆ ಹೋಗ್ಬಿಟ್ಟು ಬಂದೆ.
ಏನಕ್ಕೆ ತಿರುವಣ್ಣಾಮಲೆಗೆ?
ಇಲ್ಲೆಲ್ಲ ಬಿಟ್ಟರೆ ಅಲ್ಲಿ ಹೋಗ್ಬಿಡೋಣ ಅಂತ.
ತಿರುವಣ್ಣಾಮಲೆಗೆ ತಮಿಳ್ನಾಡು ಹೋಗ್ಬಿಡೋಣ ಅಂತ ಹೊರಟೋದ್ರಿ?
ಹೊಟ್ಟೋದ್ರಿ.
ಹಾ.
ಅಲ್ಲಿ ನೋಡಿದ್ರೆ ಅಲ್ಲೂ ಸೆಟ್ ಆಗ್ತಾಯಿಲ್ಲ, ಅಲ್ಲಿ ರೋಡ್ನಲ್ಲಿ ಮಲ್ಕೊಳ್ಳೋದು ಹಂಗಿದ್ದು ಇರುತ್ತೆ.
ಹ್ಮ್.
ಬೇಡ ಅಂತ ತಿರ್ಗಾ ಇಲ್ಲಿ ಬಂದ್ಬಿಟ್ಟು ತಿರ್ಗಾ ಹೆಂಗಾದ್ರು ಕಷ್ಟಪಟ್ಟು ಅನ್ಸಿದ್ದು ಗಾಡಿ ಓಡಿಸ್ತಾ ಇದ್ದೆ.
ಹ್ಮ್.
ಲಾಸ್ಟ್ ಯಾವುದು ಬೇಡ ಅಂತ ಬಂದ್ಬಿಟ್ಟು.
ಹೌದಾ? ಈಗ ಇದು ಒಂದು ಅನಾಥಾಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ ನಿಮ್ಮನ್ನ. ಇಲ್ಲಿ ನೀವು ಮನೇಲಿ ಇದ್ದಂಗಂತೂ ಇರಕ್ಕಾಗಲ್ಲ, ಇಲ್ಲಿ ಅದರದೇ ಆದಂತ ಚೌಕಟ್ಟುಗಳಿರ್ತದೆ. ಆಮೇಲೆ ನಿಮ್ಗೆ ಹೊರಗಡೆ ಹೋಗೋದಕ್ಕೆ ನಾವು ಬಿಡೋದಿಲ್ಲ, ಕಾರಣ ಇಷ್ಟೇ, ಲೆಟರ್ ಆಗಿರ್ತದೆ, ಪೊಲೀಸ್ ಲೆಟರು. ಇದೆಲ್ಲದಕ್ಕೂ ಅವ್ರು ಹೇಳಿದಾರ ನಿಮ್ಮ ಹತ್ರ?
ಇಲ್ಲ
ಇಲ್ಲಿ ಕುಡಿಯೋದಕ್ಕೆ ಅಥವಾ ಎಣ್ಣೆ ಸಿಗರೇಟು ಅದೆಲ್ಲ ಸಿಗೋದಿಲ್ಲ, ಹೊಟ್ಟೆ ತುಂಬಾ ಊಟ ಸಿಗುತ್ತೆ.
ಇಲ್ಲ, ಅದೆಲ್ಲ ಏನಿಲ್ಲ.
ಇರೋದ್ರಲ್ಲೇ ಖುಷಿಯಾಗಿರ್ತೀನಿ ಅಂದ್ರೆ ಏನ್ ಅಭ್ಯಂತರ ಇಲ್ಲ, ಇರ್ಬೋದು. ಇಲ್ಲ ನಮ್ಗೆ ಇನ್ನೂ ಹೈಫೈ ಆಗ್ಬೇಕು ಅಂದ್ರೆ ಅವ್ರ ಜೊತೆನೆ ಮತ್ತೆ ಆಟೋ ಹತ್ಕೊಂಡು ಹೋಗ್ಬೋದು. ಎರಡೇ, ಯಾಕಂದ್ರೆ ಇರೋದ್ ನಾವು ನೇರವಾಗಿ ಹೇಳ್ಬಿಡ್ತೀವಿ ಅಲ್ವಾ?
ಅವ್ರು ಇರೋದು ಹೇಳ್ಬೇಕು ಸರ್, ಕರೆಕ್ಟು. ಹೌದು, ನಾವು ಆಸೆ ತೋರಿಸಿ ಇವ್ರನ್ನೇನು ಕರ್ಕೊಂಬಂದಿಲ್ಲ, ನಾನು ಇರೋದನ್ನೇ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ.
ಇಲ್ಲಿ ಊಟ ತಿಂಡಿಗೆ ಹಾ ಹಾ
ಜನಶ್ರೀ ಏನು ಜನಸ್ನೇಹಿ ವೃದ್ಧಾಶ್ರಮ ಹಾಗೂ ಟ್ರಸ್ಟ್ ಇರೋದ್ರಿಂದ ಅವ್ರು ಏನು ಚೌಕಟ್ಟಿದೆ ಅದನ್ನು ನಾನು ಇವ್ರಿಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಸುಮಾರು ಒಂದು ತಿಂಗಳಿಂದ ನಾನು ಇವರು ನನ್ನ ಹತ್ರ ಹೇಳಿದ್ರು, ಇದಕ್ಕೆಲ್ಲ ಪ್ರಿಪ್ರೇಷನ್ ಆಗಬೇಕಪ್ಪ, ನೀನು ಈ ಥರ ಇದ್ರೇ ಅಲ್ಲಿ ಆಶ್ರಮದಲ್ಲಿ ಇರೋಕ್ಕಾಗೋದು.
ಹ್ಮ್ ಹ್ಮ್
ಅಲ್ಲಿ ಅನ್ಯ ಜಾತಿ ಜನರು ಇರ್ತಾರೆ, ಅಲ್ಲಿ ಅವ್ರಿಗೆ ಯಾವುದಾದ್ರು ರೋಗಗಳು ಇರ್ತವೆ, ಮತ್ತೊಂದು ಇರ್ತದೆ, ಎಲ್ಲ ಇರ್ತದೆ, ಅದಕ್ಕೆಲ್ಲ ಟ್ರೀಟ್ಮೆಂಟ್ಗಳಿರುತ್ತೆ.
ಹ್ಮ್ ಇಲ್ಲಿ ಅದು ಯಾವ್ದು ನೋಡಂಗಿಲ್ಲ, ಯಾವ್ದೇ ಜಾತಿ ಇಲ್ಲ, ಯಾವ್ದೇ ಧರ್ಮ ಇಲ್ಲ, ಯಾವ್ದೇ ಕುಲ ಗೋತ್ರ ಯಾವ್ದು ಇರೋದಿಲ್ಲ ಇಲ್ಲಿ, ಎಲ್ಲ ಒಂದೇ.
ಅದೇ ಯಾವುದೇ ಕುಲ ಇಲ್ಲ, ಗೋತ್ರ ಇಲ್ಲ, ಇಲ್ಲೆಲ್ಲ ಒಂದೇ, ಇಲ್ಲಿ ಒಂದೇ ತಾಯಿ ಮಕ್ಕಳ ತರ ಇರ್ತಾರೆ.
ಹಾ,
ಅಲ್ಲೂ ನೀನು ಅದೇ ತರ ಇರ್ಬೇಕು.
ಸಪ್ರೇಟ್ ರೂಮ್ ಆಗ್ಲಿ ಅದೆಲ್ಲ ಏನು ಇರೋದಿಲ್ಲ. ಇರೋದ್ರಲ್ಲಿ ಖುಷಿಯಾಗಿರ್ತೀನಿ ಅಂದ್ರೆ ಇರ್ಬೋದು.
ಇಷ್ಟು ದಿನ ನೀನು ಒಂಟಿಯಾಗಿದ್ದೆ, ಈಗ ಅವ್ರ ನಿನಗೆ ಒಂದು ಕುಟುಂಬ ಅಂತ ಕೊಟ್ಟಿದ್ದಾರೆ.
ಹ್ಮ್, ಕರೆಕ್ಟ್ ಅಲ್ವಾಣ? ಈಗ ನಿಮ್ ಹೆಂಡತಿ ಮಕ್ಳು ಕರೆದ್ರೆ ಬರ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
100% 100%
ಹಾ, ಯಾಕೆ ಬರೋದಿಲ್ಲ?
ಅವ್ರು
ಬಲವಾದ ರೀಸನ್ ಇರ್ಬೇಕಲ್ಲ, ಯಾಕೆ ಬರೋದಿಲ್ಲ?
ಆವಾಗಲೇ ಅವ್ರು ಬಿಟ್ಟು ಹೋದ್ಮೇಲೆ ತಿರ್ಗಾ ಬರ್ತಾರೆ ಸರ್. ಅದೇ ನಾವು ಯೂಸ್ ಮಾಡ್ತೀವಿ 8 ವರ್ಷ.
ಅವಾಗ ಈಗ ಬಿಟ್ಟೋಗಿದ್ರು ಅಂತ ಮಾತ್ರ ಹೇಳ್ತಾ ಇದ್ರೆ, ಬಿಟ್ಟೋಗೋದಕ್ಕೆ ಬಲವಾದ ಕಾರಣ ಇರ್ಬೇಕಲ್ಲ, ನೀವು ಚೆನ್ನಾಗಿ ನೋಡ್ಕೊಂಡಿರ್ಬೇಕಲ್ಲ.
ಅದೇ ಸರ್, ನಾವು ಚೆನ್ನಾಗಿ ನೋಡ್ಕೊಂಡಿದ್ವಿ ಸರ್.
ಹಾ,
ಆದರೆ ಒಂದೇ ಒಂದು ಸೈಟ್ ಚಿಕ್ಕ ಪ್ರಾಬ್ಲಮ್ ಆಯ್ತು ಸರ್. ಆ ಸೈಟಿಂದ ಬಂದಿದ್ದು ನಮ್ಮ ಅಣ್ಣ ತಮ್ಮಂದಿರು 3 ಜನ ಜಗಳ.
ಅಕಸ್ಮಾತ್ ನಿಮ್ ಮಕ್ಳೇನಾದ್ರು ನೋಡ್ತಾ ಇದ್ರೆ, ಅವ್ರಿಗ್ ಒಳ್ಳೆ ಮನ್ಸಿದ್ರೆ ಕರ್ಕೊಂಡ್ ಹೋಗೋ ಮನ್ಸ್ ಮಾಡ್ಬೋದು, ಅವ್ರಿಗೇನ್ ಹೇಳ್ತೀರಾ?
ಇಲ್ಲ ಸರ್, ಅವ್ರು ಬರಲ್ಲ ಸರ್,
ಹಾ, ಅಕಸ್ಮಾತ್ ಅಕಸ್ಮಾತ್ ಹೇಳ್ತಿರೋದು ನಾನು.
ಅಲ್ಲ, ಅಕಸ್ಮಾತ್ ಕರ್ಕೊಂಡು ಹೋಗಿ ಬಂದ್ರೆ, ಅವರಾಗ ಅವ್ರ ಮನ್ಸು ಬದಲಾಯಿಸ್ಕೊಂಡ್ ಬಂದ್ರೆ.
ಅವ್ರು ಬರಲ್ಲ ಸರ್, ಸುಮ್ಮನೆ ವೇಸ್ಟ್. ಅದು 100% ಅವ್ರು ಬರಲ್ಲ.
ಹಾ ಹಾ
ನಾನು ಬರ್ದೇ ಕೊಡ್ತೀನಿ ಬೇಕಾದ್ರೆ.
ಹಾ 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 ಹಾ. ಈಗ ಇರೋಷ್ಟು ದಿನ ಇಲ್ಲಿ ಇರ್ತೀರಾ ಆರಾಮಾಗಿ? ಮನ್ಸ್ಫೂರ್ತಿಯಾಗಿ ಹೇಳ್ಬೇಕು ಸರ್, ಅಲ್ವಾ ಅಣ್ಣ? ಸೊ thank you, ನೀವು ಒಳ್ಳೆ ಕೆಲಸ ಮಾಡಿದಿರಿ. ನೀವು ಆಟೋ ಚಾಲಕ ಸಂಘದ ಅಧ್ಯಕ್ಷರಾಗಿ.
ನಾನು ಆಟೋ ಚಾಲಕರ ಸಂಘದ ಅಧ್ಯಕ್ಷರು.
ಹಾ
ಇವರು ನಮ್ಮ ಜೊತೆ ಒಂದು 20 ವರ್ಷದಿಂದ ಒಡನಾಟದಲ್ಲಿದ್ರು.
ಹಾ.
ಹಾಗಾಗಿ ಇವರು ಏನು ಭಾವನೆಗಳಿತ್ತು ನನಗೆಲ್ಲ ಕೂಡ ಸಂಪೂರ್ಣವಾಗಿ ಗೊತ್ತಿದೆ. ಇವ್ರ ಫ್ಯಾಮಿಲಿಯಲ್ಲಿ ಏನೋ ಇದಾಯ್ತು ಎಲ್ಲ ಕೂಡ ನನಗೆ ಗೊತ್ತಿದೆ.
ಬಟ್ ಇವ್ರಿಗೆ ರಿಲೇಷನ್ ಅಣ್ಣ ತಮ್ಮ ಯಾರು ಇಲ್ಲ?
ಅಣ್ಣ ತಮ್ಮ ಒಬ್ಬ ಇದ್ದಾನೆ.
ಹ್ಮ್
ತಮ್ಮ ಅವ್ರಿಗೆ 2 ಕಿಡ್ನಿ ಇದಿಲ್ಲ, ಅವ್ರಿಗೆ ನಡೆಯೋದು ಕೂಡ ಆಗೋದಿಲ್ಲ. ಮೊನ್ನೆ ಪೊಲೀಸ್ ಸ್ಟೇಷನ್ ಕೂಡ ಕರ್ಕೊಂಡ್ ಬಂದಿದ್ದೆ ಅವ್ರನ್ನ.
ಹಾ ಹಾ
ಇನ್ಸ್ಪೆಕ್ಟರ್ ಮುಂದೆ ಕುಣ್ಸಿದೆ, ಏನ್ರಯ್ಯ ನಿನ್ ತಮ್ಮ ನಿಮ್ಮ ಅಣ್ಣನ ಕರ್ಕೊಂಡೋಗಿ ನೀವು ಸಾಕೊಂಬೋದಲ್ಲ ಅಂದ್ರೆ, ಸರ್ ನನ್ನನ್ನು ನೋಡೋರೆ ಯಾರು ಇಲ್ಲ ಸರ್, ನಾನು ಹೆಂಗೆ ನಮ್ಮ ಅಣ್ಣನ ನೋಡ್ಲಿ, ರೋಡಲ್ಲಿ ಮಲ್ಕೊಂತಾನೆ ಅವನು, ನಾನಿಲ್ಲ ಅಂತ ಹೇಳಿದ್ರೆ ನಮ್ಮ ಹೆಂಡತಿ ಎಲ್ಲಾನು ಅವ್ರು ಸರಿಯಾಗಿ ನೋಡ್ಕೊಳಲ್ಲ ಸರ್ ಅಂತೇಳಿ ನನ್ನ ಹತ್ರ ಹೇಳಿದ ಮೇಲೆ ಆಮೇಲೆ ಸ್ಟೇಷನ್ಗೆ ಕರ್ಕೊಂಡೋಗಿ ಅವ್ರ ಹತ್ರ ಒಂದು ಲೆಟರ್ನ ಮಾಡಿಸಿ ಇದಕ್ಕೆ ಏನೋ ಒಂದು
ಹ್ಮ್ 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 ಸ್ನೇಹಿತರೆ ನಮಸ್ಕಾರ. ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಕೂಡ ಮಾಡಿಸ್ಕೊಂಡು ಬಂದಿದ್ದಾರೆ. ಇವ್ರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತೆ. 13 ವರ್ಷ ಆಯ್ತು ಹೆಂಡತಿ ಮಕ್ಕಳು ಬಿಟ್ಟೋದ್ರು ಅಂತ. ಗೊತ್ತಿಲ್ಲ ಕಾರಣ ಏನಂತ. ಇವ್ರಿಗೆ ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದ್ರು. ಈಗ ಕಣ್ಣು ಕಾಣೋದಿಲ್ಲ, ರಾತ್ರಿ ಹೊತ್ತು ಆಟೋ ಓಡಿಸೋದಕ್ಕೆ. ಜೊತೆಗೆ ಬಾಡಿಗೆ ಮನೇಲಿ ಇರೋದ್ರಿಂದ ಬಾಡಿಗೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ, ಅಥವಾ ಜೀವನನ ರೂಪಿಸ್ಕೊಳಕ್ ಅದೇ ನಿಭಾಯಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಊಟ ತಿಂಡಿ ಯಾವ್ದು ಕೂಡ ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಖಂಡಿತ ಅವ್ರಿಗೆ ಆಶ್ರಯ ಮಾಡ್ಕೊಡ್ತೀವಿ. ಬಟ್ ಒಂದೇ ಒಂದು ವಿಚಾರ ಏನಪ್ಪಾ ಅಂದ್ರೆ, ಅವ್ರ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸಪೋಸ್ ಏನಾದ್ರೂ ಮಿಸ್ ಆಗಿ ವಿಡಿಯೋ ನೋಡಿದ್ರೆ ಗೊತ್ತಿಲ್ಲ ಅವ್ರು ನಿಮ್ಮ ಅವರ ಮಧ್ಯೆ ನಿಮ್ಮ ಮಧ್ಯೆ ಏನೇನಾಗಿದೆ ಅಂತ. ಬಟ್ ಏನಾದ್ರೂ ಕೊನೆಗಾಲದಲ್ಲಿ ಅವರು ತುಂಬಾ ಸಫರ್ ಪಡ್ತಿದ್ದಾರೆ ಅಂತ ಅನ್ಕೊಂಡಿದೀನಿ. ಸೊ ದಯವಿಟ್ಟು ಏನಾದ್ರೂ ಕರ್ಕೊಂಡು ಹೋಗೋರಿದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಾರೆ, ಕರ್ಕೊಂಡು ಹೋಗ್ಬೋದು. ಹಾಗೆ ಅಣ್ಣವರು ಮತ್ತೆ ಇಬ್ರು ಸೇರಿ ಸ್ಟೇಷನ್ಗೆ ಹೋಗಿ, ನಾಗೇಶ್ ಅಣ್ಣ ಅಲ್ಲ ನಿಮ್ಮ ಹೆಸರು,
ನಾಗೇಶ್
ಪಳನಿಸ್ವಾಮಿ
ಪಳನಿಸ್ವಾಮಿ
ನಾಗೇಶ್ ಅಣ್ಣವರು ಮತ್ತೆ ಪಳನಿಸ್ವಾಮಿ ಅವರು ಕರ್ಕೊಂಡ್ ಬಂದಿರೋದ್ರಿಂದ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಇರ್ತೀರಾ ಯಜಮಾನ್ರೆ? ಹಾ, ಮತ್ತೆ ನಾಳೆ 15 ದಿವಸ ಬಿಟ್ಟು ಅಲ್ಲೋಗ್ ಬರ್ತೀನಿ ಇಲ್ಲೋಗ್ ಬರ್ತೀನಿ ಯಾವ್ದು ಆಪ್ಷನ್ ಇಲ್ಲ ಇಲ್ಲಿ. <laughs> ನಾನು ಹೇಳ್ಬಿಡ್ತೀನಿ ಫಸ್ಟೇ, ಯಾಕಂದ್ರೆ ನಾನ್ ಮೆಚ್ಚಿ ಎಲ್ಲ ಖುಷಿ ಪಡಿಸ್ಬಿಟ್ಟು ಆಕಾಶ ತೋರ್ಸೋನಲ್ಲ. <laughs> ಇರೋದನ್ನ ನೇರವಾಗಿ ಹೇಳ್ತೀವಿ. ಖುಷಿ ಇದ್ರೆ ಊಟ ಇದೆ, ಬಟ್ಟೆ ಇದೆ, ಮನೆ ಕಡೆಗೆ ಜಾಗ ಇದೆ, ಇಷ್ಟು ನಾನು ಕೊಡಬಲ್ಲೆ.
ಸರ್, ಒಂದು ನಾನು ನಿಮ್ಮ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಇವತ್ತೇ ನಾನು ನೇರವಾಗಿ ನೋಡ್ತಾ ಇರೋದು.
ಅರ್ಥ?
ಬಹಳ ನನಗೆ ಖುಷಿ ಆಗಿದ್ದೇನಂತ ಹೇಳಿದ್ರೆ, ಬಂದಿದ ತಕ್ಷಣ ನೀವು ಊಟ ಮಾಡಿದ್ರ ಅಂತ ಹೇಳಿ ಕೇಳಿದ್ರಲ್ಲ, ಅದು ಒಂದು ಮಾತ್ರ ನಮಗೆ ತುಂಬಾ ಇಷ್ಟ ಆಯ್ತು.
ಅದು ಒಂದು ಮಾತ್ರ ತುಂಬ ಇಷ್ಟ
Thank you, thank you.
ಹಸಿದವರಿಗೆ ಹೊಟ್ಟೆಗೆ ಊಟ ಹಾಕೋರು ಬಂದು ಕೇಳೋದೆ ಅದನ್ನ, ದುಡ್ಡಿದ್ಯಾ ನಿಮ್ಮ ಹತ್ರ, ನಿಮ್ಮ ಹತ್ರ ಇದಿದ್ಯಾ ಅದಿದ್ಯಾ ಅಂತ ಹೇಳಿ ಕೇಳಿಲ್ಲ. ನೀವು ಬಂದಿದ ತಕ್ಷಣ ನಮ್ಮನ್ನು ಕೇಳಿದ್ದು ಊಟ ಮಾಡ್ತೀರಾ, ಊಟ ಆಯ್ತಾ ಅಂತ ಕೇಳಿದ್ರೆ ಅದ್ರಲ್ಲಿ ನೋಡಿ ನಮ್ಗೆ ಖುಷಿ ಆಯ್ತು.
ಲಾಸ್ಟ್ ಟೈಮು ಒಂದು ಯೂಟ್ಯೂಬಲ್ಲಿ ನೋಡಿದೆ ಸರ್ ನಾನು.
ಈ ತರ ಒಂದು ಜನಸ್ನೇಹಿ ಒಂದು ಆಶ್ರಮದಲ್ಲಿ ಇಷ್ಟು ನಾನು ಆಗ್ಲಿಂದ ಬಂದು ನೋಡ್ತಾ ಇದ್ದೀನಿ, ಎಷ್ಟು ಜನ ಬೇರೆ ಬೇರೆ ರೀತಿಯ ರೋಗಗಳದ್ದು ಒಂದೊಂದು ಅದನ್ನೆಲ್ಲ ನಾವು ನಿಜವಾಗ್ಲೂ ನಾವು ಆ ಕೆಲಸ ಮಾಡೋಕ್ಕಾಗಲ್ಲ ಸರ್. ನೀವು ಆ ಕೆಲಸ ಮಾಡ್ತಾ ಇರೋದು
ಈಗ ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ.
ನೋಡಿದೆ ಸರ್ ಎಲ್ಲ
ಅದನ್ನ ನೋಡಿದ್ರೆ ನಮ್ಗೆ ಕಣ್ಣಲ್ಲಿ ನೀರು ಬರುತ್ತೆ ನಿಜವಾಗ್ಲೂ. ನೀವು ಅಷ್ಟೆಲ್ಲ ಒಂದು ಇದಿಟ್ಕೊಂಡು ಮಾಡ್ತಾ ಇರೋದು ನಿಜವಾಗ್ ನನಗೊಂಥರ ಪುಣ್ಯ ನೀವು ನನ್ನ ಸ್ನೇಹಿತರಾಗಿ ಪಡೆಯೋದಕ್ಕೆ.
Thank you, thank you, thank you, thank you.
ಚಿಕ್ಕಣ್ಣವರು ನಿಮ್ಮನ್ನ ರೆಫರ್ ಮಾಡಿ.
ಇಲ್ಲ ಇಲ್ಲ, ನಮ್ಗೆ ಇಲ್ಲಿ KR Puram market ಸಂತೆ ಮಕ್ಕಳಿಂದಾನೇ ಊಟ ಸಿಗ್ತಾ ಇರೋದಣ್ಣ.
ಹೌದು
ಅಲ್ಲಿರೋ ಎಲ್ಲಾ ರೈತರುಗಳು ನಮ್ಗೆ ತರಕಾರಿನ ಉಚಿತವಾಗಿ ಕಳ್ಸ್ಕೊಡ್ತಿರೋದ್ರಿಂದ ಎಷ್ಟೋ ಜನ ಹೊಟ್ಟೆ ತುಂಬಾ ಊಟ ಮಾಡ್ತಿದ್ದಾರೆ.
ಹೌದು ಹೌದು, ಅಲ್ಲಿರೋರು ತುಂಬಾ ಜನ. ನಾನು ಬೆಳಗ್ಗೆ ಟೈಮು ಮಾರ್ಕೆಟಲ್ಲಿ ಆಟೋ ಓಡಿಸೋದು ಬಾಡಿಗೆಗೆ ಹೋಗ್ತೀನಲ್ವಾ, ಅಲ್ಲಿರೋರು ಪ್ರತಿಯೊಬ್ಬರು ಕೂಡ ಒಂದೊಂದು ಅಷ್ಟಷ್ಟು ತರಕಾರಿಗಳನ್ನ ಚಿಕ್ಕಣ್ಣಗ ಇದ್ರ ಹತ್ರ ಹಾಕ್ಬಿಟ್ಟು ಆಶ್ರಮಕ್ಕೆ ಕೊಡಿ ಆಶ್ರಮಕ್ಕೆ ಕೊಡಿ ಅಂತೇಳಿ ಕೊಡ್ತಾ ಇದ್ದಾರೆ ಪಾಪ.
ಹೌದು ಹೌದು, ಇದೊಂದೇ ಆಶ್ರಮ ಅಲ್ಲ, ಎಲ್ಲಾ ಆಶ್ರಮಗಳು ಕಳಿಸ್ತಾರೆ. ಆಮೇಲೆ ಚಿಕ್ಕಣ್ಣ ಅವರು ಈ ಆಶ್ರಮಕ್ಕೆ ಒಂಥರ ಬೆನ್ನೆಲುಬು ಅಂತಾರಲ್ಲ ಆ ತರ.
ಹ್ಮ್, ಹೌದು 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 ಹೌದು.
ಮತ್ತೆ ಅಲ್ಲಿರೋ ಎಲ್ಲಾ ರೈತರುಗಳು ಅವರೆಲ್ಲ ಸಹಕಾರ ಸಪೋರ್ಟು. ಇಲ್ಲಿ ಪ್ರತಿದಿನ ನಾವು ಊಟ ಮಾಡ್ತಿರೋದೇ ಅವ್ರು ಕೊಟ್ಟಿರೋ ತರಕಾರಿಯಿಂದ.
ಇನ್ಮೇಲೆ ನಮ್ಮ ಕೈಯಿಂದ ಏನಾಗುತ್ತೋ ನಮ್ಮ ಏನು ನಮ್ಮ KR Puram ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನಮ್ಮ ಕೈಲಾದಷ್ಟು ಸಹಾಯವನ್ನ ನಾನು ಮಾಡೇ ಮಾಡ್ತೀನಿ.
ಖಂಡಿತವಾಗಿ ಮಾಡ್ತೀನಿ
Thank you, thank you, thank you, thank you, thank you sir, thank you.
ನಿಮಗೆ ತುಂಬಾ ಧನ್ಯವಾದಗಳು.
ನೀವೇನು ಹೇಳ್ತೀರಾ ಆಶ್ರಮದ ಬಗ್ಗೆ?
ಸರ್. ಆಶ್ರಮ ಬಗ್ಗೆ ನಾನು ಯೂಟ್ಯೂಬಲ್ಲಿ ಲಾಸ್ಟ್ ಒಂದು 6 ಮಂತ್ ಮುಂಚೆ ನೋಡಿದೆ ಸರ್. ಒಂದು ಲೇಡಿ ಒಬ್ಬರು ರೋಡಲ್ಲಿ ಮಲಗಿರ್ತಾರೆ.
ಹಾ ಹಾ ಹಾ,
ಅವ್ರಿಗೆ ಮೂರು ಜನ ಮಕ್ಕಳು ಇರ್ತಾರೆ.
ಹೌದು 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 ಹೌದು.
ಅದನ್ನ ತುಂಬಾ ನೋಡಿದೆ, ನನಗೆ ಒಂಥರ ಎಫೆಕ್ಟ್ ಆಗೋಯ್ತು.
ಹಾ ಹೌದು.
ಆ ಲೇಡಿನ ಕರ್ಕೊಂಬಂದ್ಬಿಟ್ಟು ಆಶ್ರಮ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಇದು ಮಾಡಿದಿರ.
ಹಾ
ಆಮೇಲೆ ಆ ಅಮ್ಮ ಚೆನ್ನಾಗಿ ತೇರ್ಸ್ಕೊಂಡು ಆದ್ಮೇಲೆ ಮತ್ತೆ ನಾನು ಹೋಗ್ತೀನಿ ವಾಪಸ್ಸು ಅಂತ ಹೇಳಿದ್ರು.
ಹಾ ಹೌದು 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 ಹೌದು
ಆಮೇಲೆ ನೀನು ನೋಡಮ್ಮ, ನೀನು ಮತ್ತೆ ವಾಪಸ್ ಹೋಗ್ತೀಯಾ, ಮತ್ತೆ ನಿಮ್ ಗಂಡ ಬಂದ್ಬಿಟ್ಟು ಬೇಡ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ, ಅದ್ರಲ್ಲಿ ಒಂದು ಮಗ ಮಾತ್ರ ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಹೋಗಲ್ಲ, ನಾನು ಇಲ್ಲಪ್ಪ ಹೋಗಂದ್ರು ಇಲ್ಲ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ಅಣ್ಣ ಇಲ್ಲೇ ಇರ್ತೀನಿ ನಾನು ಅಂತ ಹೇಳ್ಬಿಟ್ಟು ಅದನ್ನ ತುಂಬಾ ನೋಡಿದ್ದೀನಿ ನಾನು ಅವಾಗಿಂದ.
ಹೌದು ಹೌದು ಇಲ್ಲೇ ಇದ್ದಾರೆ. ಹೌದು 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 ಹೌದು. ಈಗ ತಾನೇ ಟ್ಯೂಷನ್ಗೆ ಹೋದ. ಹಾ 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 ಹಾ.
ನಾನು ನಿಮ್ ನೋಡ್ಬೇಕು ನೋಡ್ಬೇಕಂತ ಇದ್ದೆ, ಇವಾಗ ನೋಡಿದ್ದೀನಿ sir.
Thank you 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 sir, thank you.
ತುಂಬಾ thanks sir, ತುಂಬಾ ಇಷ್ಟ ಆಯ್ತು ಅವಾಗಿಂದ ನನಗೆ.
ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಿದೀರಾ. ನೋಡಿ, ಸ್ನೇಹಿತರು ಅನ್ನೋದು ಯಾಕೆ ಗೊತ್ತಾ, ಇದ್ದಾಗ ತಿಂದ್ಬಿಟ್ಟು ಕೈ ಒರ್ಸ್ಕೊಂಡು ಹೋಗೋರ್ನ ಸ್ನೇಹಿತರು ಅನ್ನಲ್ಲ. ಕಷ್ಟ ಕಾಲದಲ್ಲಿ ಅವ್ರಿಗೆ ನಮ್ ಕೈಲಿ ದುಡ್ಡು ಕೊಡಕ್ಕಾಗಲ್ವಾ, ಮನೇಲಿ ಇರ್ಸ್ಕೊಳಕ್ಕಾಗಲ್ವಾ, ಕನಿಷ್ಠ ಪಕ್ಷ ಎಲ್ಲಿ ನೆಲೆ ಇದೆಯೋ ಅಲ್ಲಿ ನೆಲೆ ತೋರ್ಸೋನ್ನ ಸ್ನೇಹಿತರು ಅಂತಾರೆ. ಈಗ ನೀವು ಮಾಡ್ತಿರೋ ಕೆಲ್ಸನೂ ಅದೇನೆ. ನಿಮ್ ಕೈಲಿ ಈಗ ನೋಡ್ಕೊಳಕ್ ಆಗ್ತಿಲ್ಲ ಅಥವಾ ಮನೆ ಕರ್ಕೊಳಕ್ ಆಗ್ತಿಲ್ಲ ಅಂದ್ರೂ ಅವ್ರಿಗೆ ನೆಮ್ಮದಿಯಾಗಿರೋದಕ್ಕೆ ಯಾವ ಜಾಗ ಬೇಕೋ ಆ ಜಾಗನ ಚೂಸ್ ಮಾಡಿ ಕರ್ಕೊಂಡ್ ಬಂದಿದ್ದೀರಾ.
ಅಂದ್ರೆ ನಾನು ಒಂದು ಹೇಳ್ಬೇಕು ಸರ್, ನಮ್ಮ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯ ಶಿವಪ್ಪ ಸರ್ ಅಂತ ಹೇಳ್ಬಿಟ್ಟು, ಶಿವಪ್ಪ ನಾಯಕ್ ಅಂತ ಹೇಳಿ ಅವರು ಇದನ್ನ ಯಾವ್ದೋ ಒಂದು ಸ್ಟೇಷನ್ಗೆ ಹೋದಾಗ ನಿಜವಾಗ್ಲೂ ಅವರು ಕೇರ್ಲೆಸ್ ಆಗಿ ಮಾಡ್ತಾ ಇದ್ರು.
ಹಾ
ನಾನು ಸುಮಾರು ಮಾಡಿದ್ದೀನಿ ಈ ಥರದ್ದೆಲ್ಲಾನು, ಆಟೋ ರಜಾವರೆಗೂ ಕೂಡ ನಾನು ತಗೊಂಡೋಗಿ ಸೇರಿಸಿದ್ದೀನಿ.
ಹೌದು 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 ಹೌದು. ಓಕೆ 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 ಓಕೆ.
ಆದ್ರೆ ಒಂದು 10 ನಿಮಿಷದಲ್ಲಿ ಇದನ್ನ ನನಗೆ ಮಾಡಿಕೊಟ್ರು.
ನೋಡಿ, ಒಳ್ಳೆಯವರು ಇದ್ದಾರೆ ಈ ಭೂಮಿ ಮೇಲೆ.
ನಾನು ಆ ಥರ ಸ್ಟ್ರಿಕ್ಟ್ ಆಫೀಸರ್ ನೋಡಿಲ್ಲ. ಅವರು ಆರ್ಮಿ ಆಫೀಸರ್ ಅಂತೆ, ಆರ್ಮಿಯಲ್ಲಿಂದ ರಿಟೈರ್ಡ್ ಆದ್ಮೇಲೆ ಡಬಲ್ ಸ್ಟಾರ್ ಆಗಿದ್ದಾರೆ ಅವರು, ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಹಾ ಹಾ
ನನ್ಗೆ ತುಂಬಾ ಖುಷಿ ಆಯ್ತು, ಆ ಒಂದು ಠಾಣೆಯ ಅಧಿಕಾರಿ ಅಷ್ಟೊಂದು ಸ್ಪೀಡಾಗಿ ಕೆಲಸ ಮಾಡಿಕೊಟ್ರು ಇವ್ರಿಗೋಸ್ಕರ.
ಹಾ. Thank you thank you.
ಇವ್ರನ್ನ ಹತ್ರ ಮಾತಾಡ್ರು, ಅವ್ರು ಒಂದ್ ಮಾತು ಹೇಳಿದ್ರು, ತಿಂಗಳು ತಿಂಗಳು ನಾನೇ ಕೊಡ್ತೀನಯ್ಯ, ಎಷ್ಟು ರೇಷನ್ ಬೇಕೋ ಎಲ್ಲ ನಾನೇ ಕೊಡ್ತೀನಿ, ರೂಮಲ್ಲಿ ಆರಾಮಾಗಿರು ಅಂತ ಹೇಳಿದ್ರು.
Okay, ನೋಡಿ,
ಯಾಕಂದ್ರೆ ಅವರು ಇವತ್ತು ಕೊಡ್ಬೋದು, ನಾಳೆ ಕೊಡ್ಬೋದು, ಆದ್ರೆ 2 ತಿಂಗಳು ಕೊಡ್ಬೋದು.
ಒಂದ್ ತಿಂಗಳು ಕೊಡ್ಬೋದು, 2 ತಿಂಗಳು ಕೊಡ್ಬೋದು. ಹೌದು ಹೌದು ಹೌದು
ಆ ಥರ ಈ ಥರ ಆಶ್ರಮ ಸಿಗೋದು ತುಂಬಾನೇ ಕಷ್ಟ.
ಹೌದು. ಆದ್ರೆ ಇವ್ರು ಹೆಂಗ್ ಉಳಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ನಿಂತಿರತ್ತೆ ಸರ್.
ಹೌದು ಹೌದು
ನಾವ್ ಹೇಳೋದು ಇಷ್ಟೇ, ನಾವ್ ಯಾರಿಗೂ ಓಪನ್ ಅಪ್ ಆಗಿರ್ಲಿ ಫೋರ್ಸೆಬಲಿ ನಾವ್ ಇರೋ ಅಂತ ಹೇಳಲ್ಲ. ಇಲ್ಲಿದ್ದವ್ರಿಗೆ ಖುಷಿಯಾಗಿರ್ಬೇಕಂದ್ರೆ ಅವರೇ ಖುಷಿಯಾಗಿರ್ಬೇಕು. ಬೆಳಗ್ಗೆ ಅವ್ರ ಕೈಲಾಗಿದ್ ಕೆಲ್ಸ ಇಲ್ಲ, ಕನಿಷ್ಠ ಪಕ್ಷ ಯಾವ್ದು ಆಗಿಲ್ವಾ ದೇವ್ರ ಮೈ ತೊಳಿ, ಇಲ್ಲ ಕನಿಷ್ಠ ಪಕ್ಷ ಯಾವ್ದು ಆಗಿಲ್ವಾ ಕೂತ್ಕೊಂಡು ದೇವ್ರ ಮುಂದೆ ಜಪ ಮಾಡಿ, ಅಷ್ಟೇ ನಾವ್ ಕೇಳೋದು.
ಹೌದು. ಇಲ್ಲ, ದೇವ್ರ ಭಕ್ತಿ ಜಾಸ್ತಿ ಸರ್ ಇವ್ರಿಗೆ, ದೇವ್ರ ಭಕ್ತಿ ಜಾಸ್ತಿ.
ಒಳ್ಳೇದಾಗ್ಲಿ ಯಜಮಾನ್ರೆ, ಹಾ, ಆರಾಮಾಗಿರಿ ಇರೋಷ್ಟು ದಿನ.
ಒಂದ್ ರೌಂಡ್ ಎಲ್ಲಾ ದೇವ್ರುಗಳು ಓಡಾಡ್ಕೊಂಡ್ ಬಂದ್ಬಿಟ್ಟವ್ರು ಇವರು.
Thank you. ಒಳ್ಳೇದಾಗ್ಲಿ, ಆರಾಮಾಗಿರಿ, ನೋಡೋಣ, ದೇವ್ರಿದ್ದಾನೆ. ಸ್ನೇಹಿತರೆ, ದಯವಿಟ್ಟು ಇಷ್ಟ ಆದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡಿ. ಜೊತೆಗೆ ಈ ರೀತಿ ಅಸಹಾಯಕ ಜನರು ಅಥವಾ ಕಷ್ಟದಲ್ಲಿರ್ತಕ್ಕಂಥ ಜನರು ಯಾರೇ ಕಂಡು ಬಂದ್ರು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಇದೇ ರೀತಿ ಲೆಟರ್ ಮಾಡಿ ಕರ್ಕೊಂಡ್ ಬನ್ನಿ, ಖಂಡಿತ ಆಶ್ರಯ ಕೊಡ್ತೀವಿ. ಅಲ್ಲಿ ಬಿದ್ದಿದ್ದಾರೆ ಇಲ್ಲಿ ಬಿದ್ದಿದ್ದಾರೆ ಅಂತ ಫೋನ್ ಮಾಡೋದಕ್ಕಿಂತ ಮುಖ್ಯವಾಗಿ ಈ ತರದೊಂದು ಸೇವೆನ ನೀವು ಮಾಡಿ ನಿಮ್ಗೊಂದು ಅನುಭವ ಆಗ್ಲಿ. ಅನುಭವ ಅನ್ನೋದಕ್ಕಿಂತ ಪುಣ್ಯ, ನೀವು ಅಲ್ಲಿ ಇಲ್ಲಿ ಕ್ಷೇತ್ರಗಳಿಗೆ ಹೋಗಿ ಹುಡ್ಕೋ ಬದಲು ಈ ತರದೊಂದು ಕೆಲಸ ಮಾಡಿದಾಗ ಪುಣ್ಯ ನಿಮಗ್ ಸಿಗುತ್ತೆ. ಇಷ್ಟೇ ನಾನು ಹೇಳ್ಬೋದು. Thank you, ಒಳ್ಳೇದಾಗ್ಲಿ, ನಮಸ್ಕಾರ.
ಜನಶ್ರೀ ಯೋಗೇಶ್ ಅಣ್ಣವರಿಗೆ ನಮ್ಮ ಸಂಘಟನೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.
Thank you, thanks, thanks ಅಣ್ಣ.
ಇದೇ ರೀತಿ ನಿಮ್ಮ ಸೇವೆ ಜನರಿಗೆ ಸಿಗ್ಲಿ. ಒಂದು ಜನರನ್ನ ಸಂಪಾದನೆ ಮಾಡೋದು ಯಾವ ರೀತಿ ಅಂತ ಹೇಳಿದ್ರೆ, ನಾವು ಸತ್ತಾಗ ಆ ಗುಣಿನಲ್ಲಿ ಚೆನಿಕೆಯಿಂದ ಎಳಿಬಾರ್ದು.
ಮಣ್ಣಿಂದನೇ ತುಂಬ, ಕೈಯಿಂದನೇ,
ಅವರ ಕೈಗಳಿಂದ 3 ಇಡಿ ಹಾಕ್ತಾರಲ್ವಾ, ಅದರಿಂದ ಭರ್ತಿ ಆಗ್ಬೇಕು.
ಅದರಿಂದನೇ. ಹಾ,
ಅವತ್ತು ಆತನಿಗೆ ಒಂದು ಸಾವಿಗೆ ನ್ಯಾಯ ಸಿಗ್ತದೆ.
ನಿಜ ನಿಜ.
ಇದು ಮಾತ್ರ ಅದು ಎಲ್ಲ ದೇವರುಗಳಿಂದ ನಾನು ಪಡೆದಂತ ಒಂದು ಮಾತು.
Thank you.
ಆ ರೀತಿಯಾದಂತ ನೀವು ಬದುಕ್ತಾ ಇದ್ದು ಬದುಕು ತೋರಿಸ್ತಾ ಇದ್ದೀರಾ. ಈಗ ಜನ ಸ್ನೇಹಿ ಅಂದ್ರೆ ಜನಸ್ನೇಹಿ ಯೋಗೇಶ್ ಅವರಾಗಿದ್ದಾರೆ.
<laughs> Thank you.
ಅದೇ ರೀತಿ ನೀವು ಇದ್ದೀರಾ. ನಾನು ಇವತ್ತು ನಿಮ್ಮನ್ನು ನೋಡಿ ನನ್ಗೆ ತುಂಬಾನೇ ಖುಷಿ ಆಯ್ತು.
Thank you, thank you. Thank you.
ಚೆನ್ನಾಗಿರ್ತೀಯ ನೀನು, ಆಯ್ತಾ? ನಿನ್ನವ್ರು ಬಿಟ್ಟಿರ್ಬೋದು, ಆದ್ರೆ ನಮ್ಮ ಯೋಗೇಶ್ ಸರ್ ಬಿಡೋದಿಲ್ಲ.
ಬರ್ತೀವಿ ನಾವು, ಬಂದು ನೋಡ್ಕೊಂಡು
ಇವತ್ತು ನಿನಗೆ ದೊಡ್ಡ ಕುಟುಂಬ ಕೊಟ್ಟಿದ್ದಾರೆ, ಇದ್ರಲ್ಲಿ ಆರಾಮಾಗಿರು. ಫಸ್ಟು ಒಂದ್ ಹತ್ರ ಒಂಟಿಯಾಗಿದ್ದೆ, ಇವತ್ತು ದೊಡ್ಡ ಕುಟುಂಬ ಕೊಟ್ಟಾರೆ, ಅದಕ್ಕೆ ಖುಷಿಯಾಗಿರು.
ಒಳ್ಳೆ ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನಿಮಗೆ.
ನಮ್ಮ ಯೋಗೇಶ್ ಸರ್ ಅವ್ರ ಥರ ಚೆನ್ನಾಗಿರು. ತಿಂಗಳು ತಿಂಗಳು ನಾವು ಕೂಡ ಬಂದು ಒಂದ್ಸಲ ನೋಡ್ಕೊಂಡು ಹೋಗ್ತೀವಿ.
ಬರ್ತೀವಿ ನಾವು, ಬಂದು ನೋಡ್ಕೊಂಡು ತಿಂಗಳೆಲ್ಲ ಯಾವಾಗ ಆಗುತ್ತೋ ಅವಾಗ ಬರ್ತೀವಿ ಸರ್.
ಯಾವಾಗ ಆಗುತ್ತೋ ಈ ಕಡೆ ನಾವು ಬಂದೇ ಬರ್ತೀವಿ.
ಬಂದಾಗೆಲ್ಲ ಬಂದು ನೋಡ್ಕೊಂಡು ಹೋಗ್ತೀವಿ ನಾವು.
ಆದ್ರೆ ಯೋಗೇಶ್ ಸರ್ ಅವ್ರ ಹತ್ರ ತಗೊಂಬಂದ್ ಬಿಟ್ಮೇಲೆ ನಿನ್ಗೆ ನಿನ್ನ ಲೈಫ್ನು ಚೇಂಜ್ ಮಾಡಿದೀವಿ ನಾವು. ನಿನಗೆ ಕುಟುಂಬನೇ ಇರ್ಲಿಲ್ಲ, ನಿನ್ನ ಅಣ್ಣ ತಮ್ಮಂದ್ರಾಗ್ಲಿಲ್ಲ, ನಿನ್ನ ಹೆಂಡತಿ ಆಗ್ಲಿಲ್ಲ. ಇವತ್ತು ಇಷ್ಟು ದೊಡ್ಡ ಕುಟುಂಬ ನೋಡ್ತಾ ಇರ್ಬೋದು ನೀನು. ನೋಡ್ದಾ ಎಷ್ಟು ಜನ ಯಾವ್ಯಾವ ತರ ಇದ್ದಾರೆ, ಎಲ್ಲರನ್ನೂ ಸಾಕ್ತಾ ಇದ್ದಾರೆ. ನಿನ್ ಬಿಟ್ಕೊಡ್ತಾರ ಅವರು? ಅದಕ್ಕೋಸ್ಕರನೇ ಇಲ್ಲಿ ಅಷ್ಟು ದೂರದಿಂದ ಬಂದು ಈ ಒಂದು ಜನಶ್ರೀ ಒಂದು ಟ್ರಸ್ಟ್ಗೆ ತಗೊಂಡ್ಬಂದ್ಬಿಟ್ಟು ಒಂದು ಇದಕ್ಕೆ ತಂದು ಸೇರಿಸಿರೋದು. ಆರಾಮಾಗಿರು, ಖುಷಿಯಾಗಿರು. ಡಾನ್ ಕೃಷ್ಣಮೂರ್ತಿ ಡಾನ್ ನೋಡ್ಲಾ?
ಏನಿಲ್ಲ ಬಿಡ್ರಿ, ಆರಾಮಾಗಿರ್ತಾರೆ. ಬಂದು ನೋಡ್ಕೊಂಡು ಹೋಗಿ ಯಾವಾಗ ಅವಾಗ. ಮಾತಾಡ್ಸಿ ಮಾತಾಡ್ಸಿ.